ಮೋಟಗಾನಹಳ್ಳಿಯ ಬೃಂದಾ ಕ್ಲಿನಿಕ್ನಲ್ಲಿ ನಕಲಿ ವೈದ್ಯನ ನಿರ್ಲಕ್ಷ್ಯದಿಂದ 12 ವರ್ಷದ ಬಾಲಕ ಹೇಮಚಂದ್ರನಿಗೆ ಭಾರೀ ದುರಂತ ಸಂಭವಿಸಿದೆ. ಜ್ವರ ಮತ್ತು ತಲೆನೋವಿನಿಂದ ಬಳಲುತ್ತಿದ್ದ ಹೇಮಚಂದ್ರ ಚಿಕಿತ್ಸೆಗಾಗಿ ಕ್ಲಿನಿಕ್ಗೆ ತೆರಳಿದ್ದಾಗ ನೀಡಿದ ಇಂಜೆಕ್ಷನ್ ಪರಿಣಾಮವಾಗಿ ಅವನು ತನ್ನ ಎರಡೂ ಕಾಲುಗಳ ಸ್ವಾಧೀನ ಕಳೆದುಕೊಂಡಿದ್ದಾನೆ. ಸದ್ಯ ಹೇಮಚಂದ್ರ ನೆಲಮಂಗಲದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಆತನ ಪೋಷಕರು ಬೃಂದಾ ಕ್ಲಿನಿಕ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನಕಲಿ ವೈದ್ಯನ ವಿರುದ್ಧ ತಕ್ಷಣವೇ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಕ್ಲಿನಿಕ್ ಮಾಡಿದರು. ನಮ್ಮ ಮಗನಿಗೆ ತಾತ್ಕಾಲಿಕವಾಗಿ ಹುಷಾರಿಲ್ಲದಕ್ಕೆ ಆಸ್ಪತ್ರೆಗೆ ಇದು ಇಂಜೆಕ್ಷನ್ ಕೊಟ್ಟಿರೋದಕ್ಕೆ ಎರಡು ಕಡೆ ಇಂಜೆಕ್ಷನ್ನು ಹಿಂದೆಗಡೆ ನರಕ್ಕೆ ಕೊಟ್ಬಿಟ್ಟಿದ್ದಾರೆ. ಅದನ್ನು ತುಂಬ ಕಾಲು ನಡೆಯೋಕೆ.
ಈ ಘಟನೆ ಗ್ರಾಮದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೂ ಜನತೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಂತಹ ಘಟನೆಯ ಮರುಕಳಿಕೆಯನ್ನ ತಪ್ಪಿಸಲು ನಕಲಿ ವೈದ್ಯರ ವಿರುದ್ಧ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತಿದ್ದಾರೆ.
ಕಫ್ ಏನಿಲ್ಲ, ಬರೀ ಕೋಲ್ಡ್ ಅಷ್ಟೇ ಐತೆ.
ಕ್ಲಿನಿಕ್ ಮಾಡಿದರು. ನಮ್ಮ ಮಗನಿಗೆ ತಾತ್ಕಾಲಿಕವಾಗಿ ಹುಷಾರಿಲ್ಲದಕ್ಕೆ ಆಸ್ಪತ್ರೆಗೆ ಇದು ಇಂಜೆಕ್ಷನ್ ಕೊಟ್ಟಿರೋದಕ್ಕೆ ಎರಡು ಕಡೆ ಇಂಜೆಕ್ಷನ್ನು ಹಿಂದೆಗಡೆ ನರಕ್ಕೆ ಕೊಟ್ಬಿಟ್ಟಿದ್ದಾರೆ. ಅದನ್ನು ತುಂಬ ಕಾಲು ನಡೆಯೋಕೆ.